ಪೃಥ್ವಿಪತಿ ಕೇಶವರ ನಿಂತು ಗತ್ತಿನಿ ಕಾಣಿಸಿದರೆ ಬರುತ್ತದ ಮುತ್ತಿನ ಏಕಾವಳಿಯ ಸರಗಳ ವೀರ ಮುದ್ರಿಕೆ ಇತ್ತ ತೋಷಿ.
ಆಲೆ.
ಓದ್ನ ಒಂದು ರಗಳೆ ತಪ್ಪುತ್ತೀಗ.
ಅಯ್ಯಯ್ಯೋ, ಅಲ್ಲ, ರಗಳೆ ತಪ್ಪದ್ದಲ್ಲ. ಏ
ನೆಟ್ ಸ್ವಲ್ಪ
ಹಾ ಪ್ರಭು ಯಮಧರ್ಮರಾಜ,
ನಿಮ್ಮದೇ.
ನೀವು ಎಷ್ಟೊತ್ತಿಗೆ ಬಂದ್ರಿ ಅಪ್ಪ? ಈ ಜನ್ಮದಾಗ ನಿಮ್ಮ ದರ್ಶನ ಯೋಗ ನನಗಿಲ್ಲ ಅಂತ ತೀರ್ಮಾನ ಮಾಡಿದ್ದೆ. ಆದ್ರೂ ನಮಗೂ ಒಂದು ದರ್ಶನ ಭಾಗ್ಯ ಕೊಟ್ಟು ಬಿಟ್ರಿ. ಇದು ಇಷ್ಟ ಅಲ್ರಿ ಅಪ್ಪ, ನಿಮ್ಮ ಸಂಪೂರ್ಣ ಯಾಸ ನೋಡ್ಬೇಕು ಅಂತ ಐತಿ. ನೀವು ಏರ್ಕೊಂಡು ಬಂದು ಕ್ವಾಣ ಮರಿ ಅಂತ ತೋರಿಸ್ರಿ ಅಪ್ಪ, ಜೀವನ ಪಾವನ ಮಾಡ್ಬಿಡ್ತೀನಿ ನಾನು. ಹಾ ಯಪ್ಪರ ಸಾಯ್ಲಿಲ್ಲೇನ್ರಿ?
ಹ್ಮ್ ಯಮ ನಾನ, ನಾನು ಭೀಮ
ಹಾ ಯಮ ಅಲ್ರಿ ಅಂದ್ರ
ಅಂದರೆ ಒಂದೇ ಒಂದು ಪೆಟ್ಟು ನಿನಗೆ ಯಮದರ್ಶನ ಆಗುವಷ್ಟರ ಮಟ್ಟಿಗೆ ಹೋಯ್ತಾ?
ಆಗ್ಲಿ
ಆದ ಸಂತೋಷದ ಲಹರಿ,
ಯಪ್ಪಾರ ವ್ಯಕ್ತ ಪಡ್ಸಕ್ ಹೋಗ್ಬೇಡ್ರಿ ಅಪ್ಪ, ವ್ಯಕ್ತ ಪಡ್ಸಕ್ ಹೋಗ್ಬೇಡ್ರಿ.
ಸಂತೋಷದ ಲಹರಿ ಏನಾಗ್ತದೆ?
ನೀವು ಸಂತೋಷ ವ್ಯಕ್ತಪಡಿಸೋ ಹೊತ್ನಾಗ ಪಕ್ಕದಾಗ ನನ್ನ ಹೆಂಡತಿ ಇದ್ರೆ ಸಂತಾಪ ವ್ಯಕ್ತಪಡಿಸ್ತಾಳ್ರಿ ಅಪ್ಪ.
ಆನಂದ ತಂದುಲಿತನಾಗಿ,
ನಂತೆಂತ ಹೇಳಕತ್ತೀರ್ರಿ ನೀವು? ಆನಂದ ತೊಂದೂರಿ
ಆನಂದ ತಂದುಲಿತನಾಗಿ
ನೀವ. ನೀವು ಕೊಟ್ಟಂಗ್ ಮಾಡ್ರಿ, ನಾ ತಕೊಂಡಂಗ್ ಮಾಡ್ತೇನ್ರಿ ಅಪ್ಪ.
ನಿನ್ನನ್ನು ಹೊಡಿಬೇಕು ಅಂತ ಹೊಡೆದದ್ದಲ್ಲ, ವಿರೋಧಿಯ ಇರಾವನ್ನ ಅರಿತು ಬಂದು ಹೇಳ್ತಾ ಇದ್ದೀಯ. ಆದ್ದರಿಂದ ಇದು ಇದು ಬೇಡ. ಮುದ್ರೆ ಉಂಗುರ.
ಇದು ಯಾವ ಬೆಳ್ಳಿಗಿತ್ರಿ ನಿಮ್ದು?
ನನ್ನ ಕಿರುಬೆರಳಿಗೆ.
ಎಳ್ಳು ಬೆಳ್ಳಿಗಿತ್ತೇನ್ರಿ?
ಹ್ಮ್
ನನ್ನ ಇಡೀ ಕೈಗ ಬತ್ತೈತಲ್ರಿ ಅಪ್ಪ.
ನಮ್ದೆಲ್ಲ ದೊಡ್ಡ ದೊಡ್ಡ.
ಹೌದ್ರಿ ಅಪ್ಪ, ನಾಕಿದ್ದಿದ್ದೆ ಇಟ್ಟು ದೊಡ್ಡ ಐತಿ,
ಆ ಹ್ಮ್
ಇಲ್ಲಿವರೆಗೆ ಬಂತ್ರಿ ಅಪ್ಪ.
ಕಿರುಬೆರಳಿನ ಉಂಗುರ. ಏಯ್, ಈ ಉಂಗುರದ ವಿಶೇಷ ಏನು ಗೊತ್ತುಂಟ?
ಇಡೀ ಕೈ ಬಂತಲ್ರಿ. ಏನ್ರಿ ಅಪ್ಪ?
ಇದು ಮುದ್ರೆ ಉಂಗುರ.
ಹಾ
ಇದನ್ನ ಧರಿಸಿ ನೀನು ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ಎಷ್ಟೊತ್ತಿಗೆ ಬೇಕಾದ್ರೂ ಹೋಗ್ಬೋದು, ಯಾರಲ್ಲಿ ಹೋಗಬಹುದು.
ಹಾ ಹಾ ಯಾರು ನಾನು ಪ್ರಶ್ನೆ ಮಾಡಂಗಿಲ್ಲ. ಅರಮನೆಗೆ ಬಂದು ನಿಮ್ಮನ್ನು ಕಾಣ್ಬೇಕು ಅಂತ ಆದ್ರೆ ಹಿಂಗ್ ಮಾಡ್ರಿ ಸೈ,
ಈಗ ಮಾಡುವುದಲ್ಲ, ನೀ ಉಂಗುರ ತೋರಿಸು, ಅದು ಕಿರುಬೆರಳು ತೋರಿಸ್ರು ಒಳಗೆ ಬಿಡ್ತಾರ?
ಹಿಂಗೋಗಿ ಅಂತ ತೋರಿಸ್ತಾರ. ನಿಮ್ದು ಅದೇ ಬಳ್ಳಿಗೈತಲ್ರಿ.
ನನ್ನ ಬೆರಳಿಗಿರ್ಬೋದು, ಉಂಗುರ ನಿನಗೆಲ್ಲುಂಟು, ಅದೇ ತೋರ್ಸು.
ಹಾ ಹಾ ನನ್ನ ಕೈಗೈತ್ರಿ. ಹಾ
ಹಾ, ಎಲ್ಲಿ ಹೋಗ್ಬೋದು.
ಹಾ
ಅದೇನಾದ್ರು
ಹಾ ಹಾ
ಮತ್ತೆ ಮತ್ತೇನಾದ್ರೂ ಬೇಕಾ?
ಬ್ಯಾಡ್ರಿ ಅಪ್ಪ.
ಹೌದಾ?
ಮತ್ತೆಂತ ಸರಗಿರ ಐತೇನ್ರಿ?
ಮುತ್ತಿನೇ ಕಾವಳಿ.
ಏ ಕಾವಳಿ.
ಅಲ್ಲುಂಟು ಒಳಗೆ.
ಹಾ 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 ಹಾ.
ರಾಜಭಂಡಾರದಲ್ಲಿ. ಎಲ್ಲಿ?
ಅಲ್ಲಿ ಭಂಡಾರಿ ಒಳಗಡೆ ಬಂದ್ರೆ ಭಂಡಾರಿ.
ಯಾವ ಭಂಡಾರಿ?
ಅದೇ ನೀವು ಹೇಳಿರಲಿ.
ಏನಂತ?
ರಾಜ ಭಂಡಾರಿ.
ರಾಜ ಏಯ್! ರಾಜ ಭಂಡಾರ.
ಹಾ.
ಅಲ್ಲಿಗೆ ಹೋಗಿ ಅದನ್ನು ಪಡೆದುಕೋ.
ಹಾ. ಹಾ.
ಗೊತ್ತಾಯ್ತಲ್ಲ?
ಆಯ್ತು ರೀ.
ಮತ್ತೇನಾದ್ರೂ ಬೇಕಾ?
ಬ್ಯಾಡ್ರಿ ಅಪ್ಪ.
ಹಾ.
ನೀವು ಆದಷ್ಟು ಬ್ಯಾಗ್ ಅವನೊಂದು ಮುಗಿಸ್ರಿ.
ಮುಗಿಸ್ತೇನೆ.